ರಾಜ್ಯದ ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆ ಮತ್ತು ಬೇಡಿಕೆ ಈಡೇರಿಸಲೇಬೇಕು. ಇದು ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂದೆ ಗ್ರಾಮ ಆಡಳಿತ ಅಧಿಕಾರಿಗಳು ಮುಷ್ಕರ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದಂತ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಭಜೇಂತ್ರಿ ಅವರು, ನಮ್ಗೆ ಯಾವುದೇ ತರಹದ ಮೂಲಭೂತ ಸೌಲಭ್ಯ ಇಲ್ಲ, ಸರ್ಕಾರದಿಂದ ನಮಗೆ ಸುಸಜ್ಜಿತವಾದ ಆಫೀಸ್ ಇಲ್ಲ, ಕುಳಿತುಕೊಂಡು ಕೆಲಸ ಮಾಡೋಕೆ ಕುರ್ಚಿ ಟೇಬಲ್ ಇಲ್ಲ, ಕಂಪ್ಯೂಟರ್, ನೆಟ್ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಇಲ್ಲ ಹಾಗೂ ನಮ್ಮ ಖಾತೆ ಮೇಲ್ಮಟ್ಟಕ್ಕೆ ಒಯ್ತಿಲ್ಲ ಮತ್ತು ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸಿರುವ 21 ವೆಬ್ ಮೊಬೈಲ್ ತಂತ್ರಾಂಶಗಳು ನಾವು ಬಳಸ್ತಿದ್ದು, ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ನೆಟ್ ಸೌಲಭ್ಯ ಇಲ್ಲವೆಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಕಂದಾಯ ಇಲಾಖೆ ಅಧ್ಯಕ್ಷರಾದ ಎಂಎಂ ಮುನಸಿ ಹಾಗೂ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಭಜೇಂತ್ರಿ ಹಾಗೂ ಎಲ್ಲ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಾನನವರ.
ನಮಸ್ತೆ ಸರ್. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಕಾರ್ಯಗಳ ಕೇಂದ್ರ ಸಂಘ ಬೆಂಗಳೂರು ಆಡಳಿತ ಕಚೇರಿ ಹಾಗೂ ಜಿಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ವಿಜಯಪುರ ಹಾಗೂ ತಾಲೂಕಾ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಬಬಲೇಶ್ವರ ವತಿಯಿಂದ ಸಾಂಕೇತಿಕ ಮುಷ್ಕರವನ್ನು ಇವತ್ತು ಬಬಲೇಶ್ವರ ತಾಲೂಕದಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್. ಏನಕ್ಕಂದರೆ ನಮಗೆ ಯಾವುದೇ ಒಂದು ಸೌಲಭ್ಯ ಇಲ್ಲದೆ ನಾವು ಕೆಳ ಹಂತದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದಲ್ಲಿ ಮಟ್ಟದಲ್ಲಿ ನಾವು ಇನ್ನೂವರೆಗೂ ಕೂಡ ಯಾವುದೇ ಒಂದು ಸೌಲಭ್ಯಗಳು ನಮಗೆ ದೊರೆತಿಲ್ಲ. ಅದಕ್ಕಾಗಿ ನಾವು ರಾಜ್ಯ ಸಂಘದ ನಿರ್ಣಯದಂತೆ ಇವತ್ತು ಎಲ್ಲ ರಾಜ್ಯ ಮಟ್ಟದಲ್ಲಿ ಏಕಕಾಲದಲ್ಲಿ ಈ ಒಂದು ದಿನದ ಸಾಂಕೇತಿಕ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಮುಖ್ಯವಾಗಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಲ್ಲ, ನಮ್ಮ ಹುದ್ದೆಯನ್ನು ಮೇಲ್ದರ್ಜೆಗೇರಿಸಬೇಕು, ಅದು ಕೂಡ ಇನ್ನೂವರೆಗೆ ಆಗಿಲ್ಲ. ಇಲ್ಲಿವರೆಗೆ ನಾವು ಸುಮಾರು 25 ಮೊಬೈಲ್ ಆ್ಯಪ್ ತಂತ್ರಾಂಶವನ್ನು ಯೂಸ್ ಮಾಡ್ತಾ ಇದ್ದೇವೆ. ಸ್ವಂತ ನಮ್ಮ ಮೊಬೈಲ್ನಲ್ಲೇ ಯೂಸ್ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾವುದೇ ರೀತಿಯ ನೆಟ್ ಸೌಲಭ್ಯ ಆಗಲಿ ಹಾಗೂ ಇನ್ನಿತರ ಯಾವುದೇ ಸೌಲಭ್ಯಗಳನ್ನು ಒದಗಿಸಿಲ್ಲ ಸರ್. ಅದಕ್ಕಾಗಿ ನಾವು ಇವತ್ತು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಆದಷ್ಟು ಬೇಗ ಸರ್ಕಾರ ಈ ಒಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೇನೆ ಸರ್. ಅದೇ ರೀತಿಯಾಗಿ ನಮಗೆ ಇನ್ನೊಂದು ಏನಂತಂದರೆ, ಮುಖ್ಯವಾಗಿ ನಾವು ಪ್ರತಿಯೊಂದು ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ಅಲ್ಲಿ ಯಾವುದೇ ನಮಗೆ ಕೂತ್ಕೊಳ್ಳೋದಕ್ಕಾಗಿ ಚೇರ್ ಆಗಲಿ, ಒಂದು ಪ್ರಿಂಟರ್ ಆಗಲಿ, ಸ್ಕ್ಯಾನರ್ ಆಗಲಿ, ಯಾವುದೇ ಒಂದು ಸೌಲಭ್ಯ ಇಲ್ಲ ಸರ್. ನಾವು ಅಲ್ಲಿ ಎಲ್ಲಿ ಎಲ್ಲಿ ಚೌಡಿ ಕಟ್ಟಿ ಅಲ್ಲಿ ಕುತ್ಕೊಂಡು ಕೆಲಸ ಮಾಡಿ ಬರ್ತಾ ಇದ್ದೀವಿ ಸರ್. ಅದೇ ರೀತಿಯಾಗಿ ಈಗಾಗಲೇ ಪಂಚಾಯತಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದ್ದಾರೆ ಸರ್. ಬಟ್ ನಮಗೆ ಸರ್ಕಾರ ಒದಗಿಸಿಲ್ಲ ಸರ್. ಅದಕ್ಕಾಗಿ ಆದಷ್ಟು ಬೇಗ ಸರ್ಕಾರ ಈ ಒಂದು ಸೌಲಭ್ಯವನ್ನು ನಮಗೆ ಒದಗಿಸ್ಕೊಡ್ಬೇಕಂತ ಕೇಳ್ತಾ ಇದ್ದೀವಿ ಸರ್. ಅದಕ್ಕಾಗಿ ಇವತ್ತು ಈ ಒಂದು ತಾಲೂಕು ಮಟ್ಟದಲ್ಲಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಾಳೆ 27/9/2024ರಂದು ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಳ್ತಾ ಇದ್ದೇವೆ ಸರ್. ಅದೇ ರೀತಿ ಅದೇ ಅಲ್ಲದೆ ನಮಗೆ ರಜಾ ದಿನಗಳಲ್ಲೂ ಕೂಡ ಕೆಲಸದ ಒತ್ತಡವನ್ನು ಹೇರ್ತಾ ಇದ್ದಾರೆ ಸರ್. ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳು ಸಾವನ್ನಪ್ಪಿದ್ದಾರೆ ಸರ್. ಅದು ಕೂಡ ಸುಮಾರು 25ರಿಂದ 35 ವರ್ಷದ ಒಳಗಿನ ವಯಸ್ಸಿನವರೇ ಕೂಡ ಸಾವನ್ನಪ್ಪಿದ್ದು ಕೂಡ ಭಾಳಷ್ಟು ನೋವಿನ ಸಂಗತಿ ಸರ್. ಅದಕ್ಕಾಗಿ ಈ ಒಂದು ಮುಷ್ಕರ ನಮ್ಮ ಸರ್ಕಾರ ಮಟ್ಟದ ಅಲ್ಲಿ ಗಮನಕ್ಕೆ ಹೋಗಿ ಬೇಗನೆ ಈ ಒಂದು ಮುಷ್ಕರದ ಮೂಲಭೂತ ಸೌಲಭ್ಯಗಳು ಈಡೇರಿಸಬೇಕೆಂದು ನಾನು ಕೇಳ್ಕೊತಾ ಇದ್ದೀನಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಘವೇಂದ್ರ ಭಜಂತ್ರಿ ಸರ್, ತಾಲೂಕು ಅಧ್ಯಕ್ಷರು, ಬಬಲೇಶ್ವರ ಸರ್.
Thank you.
ಇವತ್ತೇನು ಹಮ್ಮಿಕೊಂಡದ ಇವುಗಳನ್ನು ಸರ್ಕಾರ ಶೀಘ್ರವಾಗಿ ಏನದ ಎಲ್ಲರಿಗೂ ಭಾಗ್ಯಗಳನ್ನು ಕರುಣಿಸಿದ ರೀತಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೂ ಸಹ ಮೂಲಭೂತ ಸೌಲಭ್ಯಗಳನ್ನು ಕೊಡಲಿ. ಮಾನ್ಯ ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಇಲಾಖೆಯಲ್ಲಿ ಸಾಕಷ್ಟು ಏನದ ಹೊಸ ಹೊಸ ಆ್ಯಪ್ಗಳನ್ನು ತರುವ ಮೂಲಕ ಪ್ರಗತಿಪರ ಚಿಂತನೆಗಳನ್ನು ಕೈಗೊಂಡಿದ್ದಾರೆ. ಅವರಿಗೂ ನಾವು ಏನದ ಅವರ ಕೆಲಸಗಳನ್ನು ನಾವು ಏನದ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತೀವಿ. ಬಟ್ ಅದ್ರ ಜೊತೆಗೆ ಏನದ ನಮ್ಮ ಬೇಡಿಕೆಗಳನ್ನು ಸಹ ಅವರು ಈಡೇರಿಸಲಿ. ಅವರು ಈ ಹಿಂದೆ ಏನದ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದಾಗಲೂ ಸಹ ಏನದ ಆ ಇಲಾಖೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಏನು ಸೌಲಭ್ಯ ಒದಗಿಸಬೇಕು ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ಈಗಲೂ ಸಹ ಅವರು ಏನದ ಸರ್ಕಾರದಲ್ಲಿ ಉತ್ತಮವಾಗಿ ನಮ್ಮ ಬೇಡಿಕೆಗಳನ್ನು ಸಹ ಈಡೇರಿಸಲಿ ಅಂತೇಳಿ ನಾವು ಈ ಹಂತದಲ್ಲಿ ಸರ್ಕಾರಕ್ಕೆ ಏನದ ನಮ್ಮ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳ ಮಿತ್ರರು ಮತ್ತು ಮಹಿಳೆಯರು ಎಲ್ಲ ಸಿಬ್ಬಂದಿ ವರ್ಗದ ವತಿಯಿಂದ ಮಾನ್ಯರ ಸರ್ಕಾರಕ್ಕೆ ಏನದ ಮನವಿ ಮಾಡಿಕೊಳ್ತೇನೆ. ಮಾಧ್ಯಮ ಮಿತ್ರರು, ನಮ್ಮ GS Rajapur, ಕಂದಾಯ ಇಲಾಖಾ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು, ವಿಜಯಪುರ.